ನಾವು ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದರೆ ಸೌತೆಕಾಯಿ ಮಜ್ಜಿಗೆ. ಸೌತೆಕಾಯಿ ಮಜ್ಜಿಗೆಗೆ ಬೇಕಾಗುವ ಸಾಮಗ್ರಿಗಳು: ಮೊಸರು, ಹೆಚ್ಚಿದ ಸೌತೆಕಾಯಿ, ಸೈಂಧವ ಉಪ್ಪು. ಸಿಂಪಲಾಗಿ ಮಾಡ್ಕೊಳ್ಬೋದಾದಂಥದ್ದು. ಸೊ ಮಜ್ಜಿಗೆಗೆ ಬೇಕಾಗಿರೋದು ಮೊಸರು. ಆ ಮೊಸರನ್ನ ಫಸ್ಟ್ ತಗೊಳ್ಳೋಣ. ಈಗ ಒಂದು ಅರ್ಧ ಕಪ್ಪಿನಷ್ಟು ಮೊಸರನ್ನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಸೌತೆಕಾಯಿ ಸಿಪ್ಪೆ ತೆಗೆದು ಹೆಚ್ಕೊಂಡಿರ್ತಕ್ಕಂತಹ ಸೌತೆಕಾಯಿನ ಸೇರಿಸ್ತಾ ಇದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚದಷ್ಟು ಉಪ್ಪು ಸಾಕಾಗತ್ತೆ. ಆಗಲೇ ಹೇಳಿದಾಗೆ ಅರ್ಟಿಕೇರಿಯಾ ಇದ್ದವರು ಜಾಸ್ತಿ ಉಪ್ಪನ್ನು ತಗೊಳ್ಬಾರ್ದು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಕಡಿಮೆ ಸೇವಿಸಿದಷ್ಟು ತುಂಬ ಒಳ್ಳೆಯದು. ಇದನ್ನು ರುಬ್ಕೊಳ್ಳೋಣ, ಮಜ್ಜಿಗೆ ಮಾಡ್ಕೊಳ್ಳೋಣ. ಇದಕ್ಕೀಗ ಸೌತೆಕಾಯಿ ಎಲ್ಲ ನುಣ್ಣಗಾದ್ಮೇಲೆ ಇದಕ್ಕೆ ಇನ್ನೊಂದಷ್ಟು ನೀರನ್ನು ಸೇರಿಸೋಣ. ಈಗ ಸೌತೆಕಾಯಿ ಮಜ್ಜಿಗೆ ರೆಡಿ ಇದೆ. ಈ ಅರ್ಟಿಕೇರಿಯಾ ಅಂತ ಬಂದಕ್ಷಣ ಮೊದಲನೇದಾಗಿ ನಾವು ಮಾಡುವಂಥ ಮಿಸ್ಟೇಕ್ ಏನು ಅಂದರೆ ಓವರ್ the counter medicine ತಗೊಳ್ಳುವಂಥದ್ದು. ಇದೇನು ತುಂಬ ದೊಡ್ಡ ಕಾಯಿಲೆ ಅಲ್ಲದೆ ಇದ್ರೂ ಸಮೇತ ತುಂಬ ಮನಸ್ಸಿಗೆ ಕಿರಿಕಿರಿ ಕೊಡುವಂಥ ಕಾಯಿಲೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಚ್ಚಿಂಗ್ ಶುರು ಆಗ್ಬಿಡುತ್ತೆ. ಇಚ್ಚಿಂಗ್ ಶುರು ಆದರೆ ಅದು ಒಂದು ಸಲ ಏನಾದರೂ ಕೆರ್ಕೊಳ್ಳೋಕೆ ಶುರು ಮಾಡಿದ್ರೆ ನಿಲ್ಲಿಸೋದೇ ಇಲ್ಲ, ಅಷ್ಟು ಹಿಂಸೆ ಆಗುವಂತಹ ಕಾಯಿಲೆ ಇದು. ಸೊ ಹಾಗಾಗಿನೇ ಏನು ಮಾಡ್ಬಿಡ್ತೀವಿ, ಇದೊಂದು ಸಲ ತಗೊಳ್ತೇವೆ ಅಂತ over the counter medicine antihistamine ತಗೊಳ್ತೇವೆ. ಅದೇನಾಗುತ್ತೆ, ತಗೊಂಡಷ್ಟು ಈಗ ಇವತ್ತು ತಗೊಂಡ್ರೆ ಇನ್ನೊಂದು 15 ದಿನದಲ್ಲಿ ಮತ್ತೆ ಶುರು ಆಗುತ್ತೆ. ಅಂದರೆ ಯಾವುದೇ ಥರದ ಟ್ರಿಗರಿಂಗ್ ಫ್ಯಾಕ್ಟರ್ನ ನಾವು ಸೇವನೆ ಮಾಡಿದಷ್ಟು ಮತ್ತೆ ಅದು ಶುರು ಆಗುತ್ತೆ. ಶುರು ಆದಾಗ ಏನು ಮಾಡ್ತೇವೆ, ಎಲ್ಲೋ ಆಫೀಸಲ್ಲಿದ್ದೇವೆ ಅಥವಾ ಯಾವುದೋ ಮೀಟಿಂಗಲ್ಲಿದ್ದೇವೆ, ಸೊ ಈ ಥರ ಇರಿಟೇಟ್ ಆದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮತ್ತೆ ಓವರ್ the counter medicine ತಗೊಳ್ತೇವೆ. ಇದೇ ಥರ ಹ್ಯಾಬಿಟ್ ಕಂಟಿನ್ಯೂ ಆಗಿ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ಬೆಳಿಗ್ಗೆ ಒಂದು ಸಂಜೆ ಒಂದು ತಗೊಳ್ಳೇಬೇಕು, ಇಲ್ಲ ದಿನ ಒಂದೊಂದು ತಗೊಳ್ಳೇಬೇಕು, ಆ ಥರ ರೂಢಿ ಆಗ್ತಾ ಹೋಗುತ್ತೆ. ಸೊ ಇನ್ನು ಇದು ಕಂಟಿನ್ಯೂ ಆಗ್ತಾ ಹೋದರೆ ಅದಕ್ಕೂ ಏನು ಕೆಲಸ ಮಾಡೋದೇ ಇಲ್ಲ. ಸೊ ಇಂಜೆಕ್ಷನ್ನ ತಗೊಳ್ಳುವಂತಹ ಸಂದರ್ಭ ಕೂಡ ಬರುತ್ತೆ. ಸೊ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಯಾವುದೇ ರೀತಿಯ ಅರ್ಟಿಕೇರಿಯಾ ಪ್ರಾಬ್ಲಮ್ ಇರ್ಬೋದು, ಅಂದರೆ ಅಕ್ಯೂಟ್ ಮತ್ತು ಕ್ರೋನಿಕ್ ಅರ್ಟಿಕೇರಿಯಾ ಅಂತ ಹೇಳ್ತೀವಿ. ಈಗ ಅಕ್ಯೂಟ್ ಅರ್ಟಿಕೇರಿಯಾ ಅಂತ ಹೇಳಿದ್ರೆ ಒಂದು ವಾರದಿಂದ ಒಂದು 6 ವಾರದವರೆಗೆ ಇರ್ತಕ್ಕಂಥ ಕಾಯಿಲೆಗೆ ಅರ್ಟಿಕೇರಿಯಾ, ಅಕ್ಯೂಟ್ ಅರ್ಟಿಕೇರಿಯಾ ಅಂತ ಹೇಳ್ತೇವೆ. ಇನ್ನು ಕ್ರೋನಿಕ್ ಅಂತಂದ್ರೆ 6 ವಾರಗಳ ನಂತರವೂ ಆ ಕಾಯಿಲೆಯಿಂದ ನೀವು ಬಳಲ್ತಾ ಇದ್ರೆ ಅದನ್ನ ಕ್ರೋನಿಕ್ ಅರ್ಟಿಕೇರಿಯಾ ಅಂತೀವಿ. ಇದು ಯಾವುದೇ ರೀತಿಯ ಅರ್ಟಿಕೇರಿಯಾಗಳಾಗಿರ್ಬೋದು. ಇದಕ್ಕೆ ಮೂಲ ಕಾರಣ ಏನಿರುತ್ತೆ ಅಂದ್ರೆ ನಾವು ತೆಗೆದುಕೊಳ್ಳುವಂತಹ ಆಹಾರನೇ ಆಗಿರುತ್ತೆ. ಒಂದು ವೇಳೆ ಯಾವುದೇ ಥರದ ಆಹಾರದಲ್ಲಿ ಮಿಸ್ಟೇಕ್ ಇಲ್ಲ ಅಂತ ಆದರೆ, ಈಗ ಹೈವ್ಸ್ ಇರ್ಬೋದು ಅಥವಾ ಪೋಲನ್ ಅಲರ್ಜಿಗಳಿರ್ಬೋದು, ಇದೆಲ್ಲವೂ ಬರಲಿಕ್ಕೆ ಕಾರಣ ನಿಮ್ಮಲ್ಲಿ ಇರ್ತಕ್ಕಂಥ ಲೋ ಇಮ್ಯುನಿಟಿ ಅಂತ ಹೇಳ್ತೀವಿ. ನಿಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡ್ಕೊಳ್ತಾ ಹಾಗೆ ನಿಮ್ಮ ಆಹಾರ ಮತ್ತು ಜೀವನ ಶೈಲಿನ ವೃದ್ಧಿ ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ಈ ಅರ್ಟಿಕೇರಿಯಾ ಸಮಸ್ಯೆ ಅನ್ನೋದು ಈಸಿಯಾಗಿ ವಾಸಿ ಮಾಡಿಕೊಳ್ಳುವಂತಹ ಕಾಯಿಲೆ. ಒಂದು ವೇಳೆ ಯಾವುದೇ ಥರದ ತಪ್ಪುಗಳನ್ನು ಮಾಡ್ದೇ ಒಳ್ಳೆ ರೀತಿಯ ಆಹಾರ ಹಾಗೆ ಒಳ್ಳೆ ರೀತಿಯ ಜೀವನ ಶೈಲಿ ನಡೆಸ್ತಾ ಇದ್ದರೂ ಕೂಡ ನಿಮ್ಮಲ್ಲಿ ಏನಾದರೂ ಅರ್ಟಿಕೇರಿಯಾ ಪ್ರಾಬ್ಲಮ್ ತುಂಬ ಟೈಮಿಂದ ಇದೆ, ಅದು ವಾಸಿನೇ ಆಗ್ತಾ ಇಲ್ಲ ಅಂತಾದರೆ ಆಯುರ್ವೇದದಲ್ಲಿ ಶೋಧನ ಥೆರಪಿ ಮಾಡ್ತೇವೆ. ಶೋಧನ ನಂತರ ಕೆಲವೊಂದು ಮೆಡಿಸನ್ನ ಕೊಡ್ತೇವೆ. ಅದರಲ್ಲಿ ಖಂಡಿತವಾಗಿ ಒಂದು 15 ದಿನದಿಂದ 20 ದಿನದೊಳಗಡೆ ನಿಮ್ಮದು ಎಲ್ಲ ಸಿಂಪ್ಟಮ್ಸ್ಗಳು ಸಮೇತ ಕಡಿಮೆ ಆಗಿ ನೀವು ಅರ್ಟಿಕೇರಿಯಾದಿಂದ ಗುಣಮುಖರಾಗ್ಬೋದು. ಸೊ ಅದರೊಟ್ಟಿಗೆ ಈಗ ನಾವು ತೋರಿಸಿದಂತಹ ಈ ಸಂಚಿಕೆ ಫುಲ್ ನಾವು ಅರ್ಟಿಕೇರಿಯಾದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ವಿ. ಹಾಗೆ ಅದರಲ್ಲಿ ಸೇವನೆ ಮಾಡಬೇಕಾದಂಥ ಆಹಾರದ ಬಗ್ಗೆನೂ ತಿಳಿಸ್ಕೊಟ್ವಿ. ಯಾವುದ್ಯಾವುದೋ ಫ್ರಿಜ್ಜಲ್ಲಿ ಇರ್ತಕ್ಕಂತಹ ಏರೇಟೆಡ್ ವಾಟರ್ನ ಅಥವಾ ಏರೇಟೆಡ್ ಡ್ರಿಂಕ್ಗಳನ್ನು ಕುಡಿದು ನಿಮ್ಮ ಅರ್ಟಿಕೇರಿಯಾ ಸಿಂಪ್ಟಮ್ಸ್ನ ಜಾಸ್ತಿ ಮಾಡ್ಕೊಳ್ಬೇಡಿ. ಅದರ ಬದಲಾಗಿ ಈ ಸೌತೆಕಾಯಿ ಮಜ್ಜಿಗೆನೇ ಸೇವನೆ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇಚ್ಚಿಂಗ್ ಎಷ್ಟು ಕಡಿಮೆ ಆಯಿತು ಅಂತ ಹೇಳಿ.